ನಮಸ್ಕಾರ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು JioPC free AI course ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. AI course ಈ ಟೈಮಲ್ಲಿ ತುಂಬ ಬೇಡಿಕೆ ಇದೆ AI course ಬಗ್ಗೆ. ಆದರೆ ನಮ್ಮ ಜಿಯೋದವರು AI ಕೋರ್ಸನ್ನು ಫ್ರೀಯಾಗಿ specially students, school friends, school ಸ್ಟೂಡೆಂಟ್ಸ್ಗಳಿಗೆ use ಆಗಲಿ ಅಂಥೇಳಿ ಫ್ರೀಯಾಗಿ ಕೋರ್ಸ್ನ ಕೊಡ್ತಾಯಿದ್ದಾರೆ ನಿಮ್ಮ ಜಿಯೋ ಆ್ಯಪ್ನಲ್ಲಿ. ಜಿಯೋ ಆ್ಯಪ್ನಲ್ಲಿ ಹೋಗಿ ಈ ಕೋರ್ಸ್ನ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಕೋರ್ಸ್ ಬಗ್ಗೆ ಫ್ರೀಯಾಗಿ ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂಥೇಳಿ ನಿಮಗೆ ಸ್ಟೆಪ್ ಟು ಸ್ಟೆಪ್ ಹೇಳ್ಕೊಡ್ತಿದ್ದೀನಿ. ಬನ್ನಿ, ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ಮೈ ಜಿಯೋ ಆ್ಯಪ್ನ ಓಪನ್ ಮಾಡಿಕೊಂಡು ಮೇಲೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಂದಿರುತ್ತೆ ನೋಡಿ friends, free AI beginning course for all ಅಂತೇಳಿ ಬಂದದ ನೋಡಿ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆದ ಬಳಿಕ ಇಲ್ಲಿ ನೋಡಿ, AI class room ಅಂತೇಳಿ ರಿಜಿಸ್ಟರ್ ಫಾರ್ ಫ್ರೀ ಅಂತೇಳಿ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ನಿಮ್ಮ ಡೀಟೇಲ್ಸ್ನ ಫಿಲ್ ಮಾಡಿಕೊಂಡು ಎಂಟರ್ ಕೊಡಿ. ಕೊಟ್ಟ ಮೇಲೆ ಲೋಡಾಗಿ ಒಂದು ನಿಮ್ಮ ಮೊಬೈಲ್ಗೆ OTP ಬರುತ್ತೆ. OTPನ ಎಂಟ್ರಿ ಮಾಡಿಕೊಂಡು ಎಂಟ್ರಿ ಮಾಡ್ಕೊಳ್ಳಿ OTPನ. OTP ಸ್ವಲ್ಪ ಲೋಡಾಗಿ ನೋಡಿ ಬಂದುಬಿಡ್ತು. ಇಲ್ಲಿ ಮೇಲೆ ಕೊಡ್ತೇನೆ, ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅಂತೇಳಿ ಕೊಟ್ಟಿದ್ದೇನೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನೆಕ್ಸ್ಟ್ ಸ್ಟೆಪ್ಸ್ ಏನಿದೆ ಅಂಥೇಳಿ ಎಲ್ಲ ಕ್ಲಿಯರಾಗಿ ನೋಡ್ಕೊಳ್ಳಿ, ಯಾವ ಥರ ಮಾಡಬೇಕಂತೇಳಿ ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಬಿಗಿನಿಂಗ್ ಕೋರ್ಸ್ ಅಂತೇಳಿ ಇದೆ ನೋಡ್ತಾರೆ ಫ್ರೆಂಡ್ಸ್ ಕೆಳಗಡೆ ಅದನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಇನ್ನೊಮ್ಮೆ ಮೊಬೈಲ್ ನಂಬರ್ ಎಂಟ್ರಿ ಮಾಡುತ್ತೆ ಹೇಳುತ್ತೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ OTPನ ಎಂಟ್ರ್ ಮಾಡಿಬಿಡಿ. ಎಂಟ್ರಿ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಕೋರ್ಸು ಬಗ್ಗೆ ಏನು ಡೀಟೇಲ್ಸ್ ಇದೆ ಬೇಕು, ಏನು ಡೀಟೇಲ್ಸ್ ಇದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲೆಲ್ಲ ಪೂರಾ ಕೋರ್ಸ್ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಓದ್ಕೊಂಡು ನೋಡ್ಕೊಳ್ಳಿ ಏನೇನಿದೆ ಅಂಥೇಳಿ. ಗೋ ಟು ಕೋರ್ಸು ಪೇಜ್ ಅಂತೇಳಿ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, students ಅಂತಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ಪೆಷಲ್ ಸ್ಟೂಡೆಂಟ್ಗಳಿಗೆ ಮಾತ್ರ ಫ್ರೆಂಡ್ಸ್ ಸ್ಪೆಷಲಿ. ಹಾಗೆ ಇಲ್ಲಿ ಎಲ್ಲ ಪ್ರೈವೇಸಿ, ಇದು AI privacy ಸೆಟ್ಟಿಂಗಿಗೆ ಎಲ್ಲ ಡೀಟೇಲ್ಸ್ ಆಗಿದೆ. ಪ್ರೈವೇಸಿನ ಪಾಲಿಸಿನ ನೀವು ಓದ್ಕೊಂಡ್ಬಿಡಿ. ಓದ್ಕೊಂಡು ಎಂಟರ್ ಸೀಸನ್ ಅಂತಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿಕೊಂಡ್ರೆ ಸ್ವಲ್ಪ ಲೋಡ್ ಆಗುತ್ತೆ. ಬಂದು ನೋಡಿ, ಇಲ್ಲಿ ಫಸ್ಟ್ ವೀಕಲ್ಲಿ ಕೋರ್ಸ್ ಬಗ್ಗೆ, ಫಸ್ಟ್ ವೀಕಲ್ಲಿ ಏನೇನು ಕಲಿಸ್ತಿರ್ತಾರೆ ಅಂತೇಳಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. AI ಬಗ್ಗೆ ಲರ್ನ್ ಮಾಡ್ಕೊಳ್ಳಿ. AI ಬಗ್ಗೆ ಪೂರ ಫಸ್ಟ್ ವೀಕ್ ಬಗ್ಗೆ, first week, second week, third week ಅಂತೇಳಿ ಹಾಗೆ ಹಾಗೆ ಇದು ಮಾಡಿಕೊಂಡು ನೀವು ಕೋರ್ಸ್ನ ಕಲ್ತ್ಕೋಬೋದು. ಇದು ಎಲ್ಲೆಲ್ಲಿ ಯಾವ ಇದು ಬರೀ PCಯಲ್ಲಿ ಮಾತ್ರ ಯೂಸ್ ಆಗುತ್ತೆ ಫ್ರೆಂಡ್ಸ್. ಡೆಸ್ಕ್ಟಾಪ್ ಇರಬೇಕು, ಲ್ಯಾಪ್ಟಾಪ್ ಇರಬೇಕು, ಇಲ್ಲ ಟ್ಯಾಬ್ಲೆಟ್ ಇರಬೇಕು ಫ್ರೆಂಡ್ಸ್. ಮತ್ತು ಜಿಯೋ PC.
ಎಲ್ಲರಿಗೂ ನಮಸ್ಕಾರ. ಜಿಯೋಪಿಸಿ ವಿಡಿಯೋ ಪರಿವರ್ತಕದ ಮೂಲಕ ನೀವು ಯಾವ ವಿಡಿಯೋ ಫಾರ್ಮ್ಯಾಟ್ ಅನ್ನ ಬೇಕಾದರೂ ವೇಗವಾಗಿ ಪರಿವರ್ತಿಸಲಾರೆ. ಇಲ್ಲಿ ನೋಡಿ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಜಿಯೋಪಿಸಿ ಮೂಲಕ ನೀವು ವೇಗದ ಕಾರ್ಯಕ್ಷಮತೆ ಮತ್ತು ಸುಲಭ ಬಳಕೆಯನ್ನ ಪಡೆಯುತ್ತೀರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ. ಧನ್ಯವಾದಗಳು.